ಸುಳ್ಳು ಭರವಸೆಗಳು ಹೇಳೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ 9 ತಿಂಗಳಾಯ್ತು ಇಲ್ಲಿಗೆ ಅಧಿಕಾರಕ್ಕೆ ಬಂದು. ರಾಜ್ಯದಲ್ಲಿ ಸರ್ಕಾರ ಇದುವರೆಗೆ ಟೇಕಪ್ ಆಗಿಲ್ಲ. ನಮ್ಮ ಅಧಿಕಾರ ಅವಧಿಯಲ್ಲಿ ಕಾಂಗ್ರೆಸ್ನವರು ನಮ್ಮ ಮೇಲೆ ಆರೋಪಗಳನ್ನು ಮಾಡಿದರು. 40% ಕಮಿಷನ್ ಸರ್ಕಾರ ಅಂತ ಆರೋಪ ಮಾಡಿದ್ರು. ಪೇ CM ಅಂತೇಳಿ ಅಭಿಯಾನ ಮಾಡಿದರು. ಈಗ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಕೆಂಪಣ್ಣ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡಿದರೆ, ಈ ಸರ್ಕಾರ 40% ಕಮಿಷನ್ ಸರ್ಕಾರ, ಯಾವುದು ಕೆಲಸಗಳಾಗ್ತಾಯಿಲ್ಲ, ಬಿಲ್ಗಳಾಗ್ತಾಯಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡಬೇಕು. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮತ್ತು DK Shivakumar ಅವರು, KPCC ಅಧ್ಯಕ್ಷ DK Shivakumar ಇದ್ದರು, ಸಿದ್ದರಾಮಯ್ಯನವರು ವಿರೋಧ ಪ್ರತಿಪಕ್ಷ ನಾಯಕರಾಗಿದ್ದರು. ಅಂದು ಭ್ರಷ್ಟಾಚಾರ ಆರೋಪ ಮಾಡಿರಲ್ಲ, ಈಗ ಕೆಂಪಣ್ಣ ಸ್ಪಷ್ಟವಾಗಿ ಹೇಳಿದರೆ, ನಿಮ್ಮ ಸಚಿವರುಗಳು, ನಿಮ್ಮ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ನೀವು ನೈತಿಕ ಹೊತ್ತು ರಾಜೀನಾಮೆ ಕೊಡ್ತೀರಾ? ಕೊಡಬೇಕಲ್ಲ. ಪೇ CM ಅಂತ ಮಾಡಿದಿಲ್ಲ, ಮತ್ತೆ ಹೀಗೆ ಅಂತ ನಾವು ಕರಿಬೇಕು ನಿಮ್ಮನ್ನು? ಸುಳ್ಳು ಹೇಳೋದ್ರಲ್ಲಿ ಡಾಕ್ಟ್ರೇಟ್ ಕೊಡಬೇಕು ಇವರಿಗೆ. ಒಂದು ಸುಳ್ಳನ್ನು 100 ಬಾರಿ ಹೇಳಿ ಹೇಳಿ ಭಾರತೀಯ ಜನತಾ ಪಾರ್ಟಿ ಮೇಲೆ ಆರೋಪ ಮಾಡಿರಲ್ಲ, ಈಗ ನೇರವಾಗಿ ಸರ್ಕಾರ ಅಧಿಕಾರಕ್ಕೆ ಬಂದು ಕೆಲವೇ ತಿಂಗಳಲ್ಲಿ ಕೆಂಪಣ್ಣನವರು ಅಂದಿನಿಂದ ಇಲ್ಲಿವರೆಗೆ ಆರೋಪ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಒಬ್ಬ ಗುತ್ತಿಗೆದಾರ ಆರೋಪ ಮಾಡಿದರು. ಈ ಆರೋಪಗಳನ್ನು ಸರ್ಕಾರ ಸ್ಪಷ್ಟ ಉತ್ತರ ಕೊಟ್ಟಿದ್ದೀರಿ ನೀವು. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಗಾಳಿಲಿ ಗುಂಡು ಹೊಡಿತಾ ಇದ್ದಾರೆ. ಕರ್ನಾಟಕದಲ್ಲಿ ಸರ್ಕಾರ ನೈತಿಕತೆ, ಈ ಸರ್ಕಾರಕ್ಕೆ ನೈತಿಕತೆಯೇ ಇಲ್ಲ. ಆಡಳಿತ ಯಂತ್ರ ಪೂರ್ಣ ಕುಸಿದು ಹೋಗಿದೆ. ಎಲ್ಲರೂ ಉಪಮುಖ್ಯಮಂತ್ರಿಗಳಾಗಬೇಕಂತಾರೆ. ಸಂಘರ್ಷ, ಅಭಿವೃದ್ಧಿಯನ್ನು ಮರೆತು ಈ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇಲ್ಲ. ಸ್ವತಃ ರಾಯರೆಡ್ಡಿ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಸಲಹೆಗಾರರು, ಮುಖ್ಯಮಂತ್ರಿಗಳು ಆರ್ಥಿಕ ಸಲಹೆಗಾರರು ಹೇಳ್ತಾರೆ 56-58 ಸಾವಿರ ಕೋಟಿ ಈ ಭರವಸೆಗಳಿಗೆ ಭಾರ ಆಗಿದೆ, ಅಭಿವೃದ್ಧಿ ಆಗ್ತಾಯಿಲ್ಲ ಅಂತ ಹೇಳ್ತಾರಲ್ಲ. ಈ ಸರ್ಕಾರ ಭಾಳಷ್ಟು ದಿವಸ ಪರಿಸ್ಥಿತಿ ನೋಡಿದರೆ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾರೆ ನಮ್ಮ ಹತ್ರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಿತ್ತು, ಇವತ್ತೇನು ಕೆಲಸ ಆಗ್ತಾಯಿಲ್ಲ ನಮಗೆ ಅಂತ ಹೇಳ್ತಾರೆ. ಯಾರು ಇವ್ರಿಗೆ ಯಾವ ಭರವಸೆಗಳು ಯಾರು ಕೇಳಿದ್ರು ಅಂತ ಅವರೇ ಹೇಳ್ತಾರೆ ಅವ್ರ ಶಾಸಕರು. ಅದಕ್ಕೊಂದು ಸಮಿತಿಗಳು, ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿ ಇವರಿಗೆ. ಅವು ಒಂಥರ ಗಂಜಿ ಕೇಂದ್ರಗಳು ಕಾಂಗ್ರೆಸ್ಗೆ. ಸರ್ಕಾರಿ ದುಡ್ಡನ್ನು ಈ ರೀತಿ ನೀವು ದುಂದುವೆಚ್ಚಕ್ಕೆ ಆಗ್ತಿರಲ್ಲ, ದುಂದುವೆಚ್ಚ ಮಾಡ್ತಿಲ್ಲ, ಕಡಿವಾಣ ಆಗ್ತಾಯಿಲ್ಲಲ್ಲ. ಮೊನ್ನೆ ಡೆಲ್ಲಿಗೆ ಹೋಗಿ ಜಂತರ್ ಮಂತರ್ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಶ್ವೇತಪತ್ರ ಬಿಡುಗಡೆ ಮಾಡಿದ್ರೆ, ಸುಳ್ಳಿನ ಪತ್ರ ಬಿಡುಗಡೆ ಮಾಡಿದರು, ಫೇಕ್ ಬಿಡುಗಡೆ ಮಾಡಿದರು. ನಾವು ಕೇಳ್ತೀವಿ, ನಿಮ್ಮ ಸರ್ಕಾರ ಅವಧಿಯ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಈ ರಾಜ್ಯಕ್ಕೆ 82,000 ಕೋಟಿ ಕೊಟ್ರಿ. ಆದರೆ ಕರ್ನಾಟಕಕ್ಕೆ ದಾಖಲೆ ಸಂಬಂಧ ಮತ್ತು ದಾಖಲೆ ಇದೆ, 2,80,000 ಕೋಟಿ ಕೊಟ್ಟರು, ಇಲ್ಲ ಅಂತ ಹೇಳ್ತಿರಲ್ಲ. ನಿರ್ಮಲಾ ಸೀತಾರಾಮನ್ ದಾಖಲೆ ಸಮೇತ ಬಿಡುಗಡೆ ಮಾಡಿದರೆ. ಹೈವೇಗಳು ನೀವು ಮಾಡಿದ್ದೆಷ್ಟು? ವರ್ಷಕ್ಕೆ 10 ಕಿಲೋಮೀಟ್ರ್ ಮಾಡಿದರೆ ನಾವು 100 ಕಿಲೋಮೀಟ್ರ್ ಮಾಡಿದ್ದೀವಿ. ಸರ್ಕಾರಿ ದುಡ್ಡಲ್ಲಿ, ಹಣದಲ್ಲಿ ಜಾಹೀರಾತು ಕೊಟ್ರಿ ನೀವು. ಯಾರ ಹಣ ಅಂತ ಜಾಹೀರಾತು ಕೊಟ್ರಿ? ರಾಜ್ಯದಲ್ಲಿ ಸರ್ಕಾರ ಭ್ರಷ್ಟ ಸರ್ಕಾರ. ಇದು ಪರಿಸ್ಥಿತಿ ನೋಡಿದರೆ ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಪತನ ಆಗುತ್ತೆ. ನಾನು ಭವಿಷ್ಯ ನುಡಿಯಲ್ಲ, ಆದರೆ ಅಲ್ಲಿಯ ಆಂತರಿಕ ಕಚ್ಚಾಟದಿಂದ ಲೋಕಸಭೆ ಚುನಾವಣೆವರೆಗೂ ಅಷ್ಟೇ ಇವ್ರ ಭರವಸೆಗಳು. ನಾನು ಇವತ್ತಿಗೆ ಸರ್ಕಾರಕ್ಕೆ ಸವಾಲಾಗ್ತೀನಿ, ನರೇಂದ್ರ ಮೋದಿ ಮಧ್ಯಮ ವರ್ಗದವರಿಗೆ, ಬಡವರಿಗೆ 28 ರೂಪಾಯಿ ಅದ, 29 ರೂಪಾಯಿಗೆ ಅಕ್ಕಿ, ಬೇಳೆ, 60 ರೂಪಾಯಿ ಬೇಳೆ, ಗೋಧಿ ಹಿಟ್ಟು 29 ರೂಪಾಯಿ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಕೊಡ್ತಾ ಇದಾರಲ್ಲ. ಅನ್ನಭಾಗ್ಯ ಅಂತ ಹೇಳ್ತಿಲ್ಲ, ನರೇಂದ್ರ ಮೋದಿಯವರು 5 ಕೆಜಿ ಕೊಟ್ಟದ್ದನ್ನು ನೀವು 10 ಕೆಜಿ ಕೊಡಬೇಕಾಯ್ತು. 5 ಕೆಜಿಲಿ 3 ಕೆಜಿ ಕೊಡ್ತಾ ಇದ್ದೀರಿ. ಅನ್ನಭಾಗ್ಯ ಫೇಲ್ಯೂರ್ ಆಗಿದೆ. ನಾನು ಸವಾಲಾಗ್ತೀನಿ ಸರ್ಕಾರಕ್ಕೆ, ಅನ್ನಭಾಗ್ಯನೇ ಫೇಲ್ಯೂರ್ ಆಗಿದೆ. ಶಕ್ತಿ ಅನೇಕ ಬಾರಿ ಹೇಳಿದ್ದೀವಿ, ಬಸ್ಗಳಲ್ಲಿ ಹಳ್ಳಿಗಳಲ್ಲಿ ಎಲ್ಲೋ ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು ಬಸ್ ಓಡಾಡ್ತವೆ, ವಿದ್ಯಾರ್ಥಿಗಳು ಪರದಾಟ, ಬಸ್ಗಳ ಸಂಖ್ಯೆ ಕಡಿಮೆ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಸಾರಿಗೆ ಸಂಬಂಧಿ ವ್ಯವಸ್ಥೆನೂ ಇಲ್ಲ, ಶಕ್ತಿನೂ ಇಲ್ಲ ಮಹಿಳೆಯರಿಗೆ. ಯುವನಿಧಿ ಕಾಲೇಜಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿನ ಕರ್ಕೊಂಡು ಶಿವಮೊಗ್ಗದಲ್ಲಿ ಕಾರ್ಯಕ್ರಮವನ್ನು ಮಾಡಿರಿ. ಯಾರಿಗೆ ನಿಜವಾದ ಫಲಾನುಭವಿಗಳು ಕೊಡಬೇಕಾಗಿತ್ತು ಅದು ರಿಜಿಸ್ಟರ್ ಆಗಿಲ್ಲ. ಇನ್ನೂ 1 ಲಕ್ಷ ರಿಜಿಸ್ಟರ್, 5 ಲಕ್ಷ ಗುರಿ ಹೇಳ್ತೀರಿ, ಇದು ಫೇಲ್ಯೂರ್ ಆಗಿದೆ.